ನರಿಬೋಳ ಚಾಮನೂರು ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲು ಜೇವರ್ಗಿ ತಾಲೂಕಿನ ನರಿಬೋಳದಿಂದ ನರಿಬೋಳ ಚಾಮನೂರು ಸುತ್ತಮುತ್ತಲಿನ ಗ್ರಾಮಗಳ ಜನರು ಪಾದಯಾತ್ರೆ ಮಾಡಿ ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕಲು ನಿರ್ಧರಿಸಲಾಗಿದೆ ಎಂದು ಹೋರಾಟಗಾರ ಎಂಎಸ್ ಪಾಟೀಲ್ ನರಿಬೋಳ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಸಚಿವ ಸಂಪುಟ ಸಭೆಯಲ್ಲಿ ಸೇತುವೆ ಕಾಮಗಾರಿ ಪುನರಾರಂಭ ಆಗುವಂತೆ ನೋಡಿಕೊಳ್ಳಲು ಆಗ್ರಹಿಸುತ್ತೇವೆ. ನರಿಬೋಳದಿಂದ ಸೆಪ್ಟೆಂಬರ್ ಹದಿನಾರರಂದು ಬೆಳಗ್ಗೆ ಏಳು ಗಂಟೆಗೆ ಸೇತುವೆ ಸ್ಥಳದಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಈ ಪಾದಯಾತ್ರೆಯಲ್ಲಿ ಹಲವಾರು ಮಠಾಧೀಶರು ಚಾಲನೆ ನೀಡಲಿದ್ದು, ಯನಗುಂಟಿ, ಮದ್ರಿ, ಕಟ್ಟಿಸಂಗಾವಿ ಮಾರ್ಗವಾಗಿ ಕಲಬುರಗಿಗೆ ಆಗಮಿಸಿ ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಂಎಸ್ ಪಾಟೀಲ್ ನರಿಬೋಳ್ ತಿಳಿಸಿದರು.
ಎರಡು ಸಾವಿರದ ಹದಿನೇಳರಲ್ಲಿ ನರಿಬೋಳ್ ಮತ್ತು ಜೇವರ್ಗಿ ತಾಲೂಕಿನ ನರಿಬೋಳು ಮತ್ತು ಚಾಮನೂರು ತಾಲೂಕು ಜ ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮದ ನಡುವೆ ಹರಿತಕ್ಕಂಥ ಭೀಮಾ ನದಿಗೆ ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೇ ಸಿದ್ದರಾಮಯ್ಯನವರು ಪ್ರಥಮ ಹಿಂದಿನ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಅಡಿಗಲ್ಲನ್ನು ಹಾಕಿ ಕೆಲಸ ಪ್ರಾರಂಭ ಮಾಡಿದರು. ಆ ಸಂದರ್ಭದಲ್ಲಿ ಸುಮಾರು ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಶೇಕಡ ಎಪ್ಪತ್ತೈದರಷ್ಟು ಕೆಲಸ ಮುಗಿದಿದೆ. ಅದನ್ನು ನೋಡಿದರೆ ಎರಡು ಜ ಹಳ್ಳಿಯ ಮತ್ತು ಜನರಿಗೆ ಮತ್ತು ಸುತ್ತಮುತ್ತಲಿನ ಜನರಿಗೆ ಭಾಳ ತುಂಬ ಖುಷಿಯಾಗಿತ್ತು. ಏನು ಕೆಲವೇ ತಿಂಗಳಲ್ಲಿ ಕೆಲಸ ಮುಗೀತದೆ. ಈ ಪ್ರದೇಶದವರಿಗೆ ವಾಡಿಗೆ ಹೋಗ್ಲಕ್ಕಾಗಿರ್ಬೋದು, ಶಾಬಾದಕ್ಕೆ ಹೋಗ್ಲಕ್ಕೆ ಇಬ್ಬರೇ ಎಂಟು ಕಿಲೋಮೀಟ್ರ್ ನಮ್ಮ ನರಿಬಳ್ಳಿಯಿಂದ ವಾಡಿ ಶಾಬಾದ್ ಹೋಗ್ಲಕ್ಕೆ. ಅದ್ರ ಜೊತೆಗೆ ಬೆಂಗಳೂರಿಗೆ ಹೋಗೋರು ಕೂಡ ವಾಡಿ ಶಾಬಾದ್ಗೆ ಹೋಗಿ ಬೆಂಗಳೂರು ಹೋಗ್ಬೋದು, ಎಲ್ಲಿಗಾದರೂ ಹೋಗ್ಲಿಕ್ಕೆ ಸಮಯ ಮತ್ತು ಹಣ ಉಳಿತಾಯ ಆಗ್ತದೆ ಅಂತಕ್ಕಂಥ ಒಂದು ಖುಷಿ ಇತ್ತು. ಆದರೆ ಯಾವಾಗ ಇನ್ನೂ ಬರೀ ಮೂರೇ ಮೂರು ಕಾಲಮ್ ಹಾಕಿದರೆ ಆ ಒಂದು ಸೇತುವೆ ಪೂರ್ಣವಾಗ್ತದೆ. ಆದರೆ ಮೂರು ಕಾಲಮ್ ನಿಂತ ಮೇಲೆ ಸುಮಾರು ಆರು ವರ್ಷಗಳಿಂದ ಸಿದ್ದರಾಮಯ್ಯ ಅವ್ರ ಸರ್ಕಾರ ಹೋಯಿತು, ಎಚ್ ಡಿ ಕುಮಾರಸ್ವಾಮಿ ಅವ್ರ ಸರ್ಕಾರ ಹೋಯಿತು, ಬಿ ಎಸ್ ಯಡಿಯೂರಪ್ಪನವ್ರ ಸರ್ಕಾರ ಹೋಯಿತು, ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ಹೋಯಿತು, ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಆ ಮೂರು ಕಾಲಮ್ ಇನ್ನೂ ಆ ಬ್ರಿಡ್ಜಿಗೆ ಭೂತ ಇಲ್ಲ. ಬರ್ಬರ್ತಾ ಬಹುಶಃ ಹಿಂದೇನಾಗಿದೆ ಅದು ಖರಾಬ್ ಆಗ್ತಾ ಹೊಂಟಿದೆ ವಿನ ಮುಂದಿಂದ ಪ್ರಾರಂಭ ಆಗ್ತಾ ಇಲ್ಲ. ಹಾಗಾಗಿ ನಾವು ಪ್ರತಿ ಬಾರಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೇವೆ, ಸಂಬಂಧಪಟ್ಟವ್ರಿಗೆ ಮನವಿ ಕೊಟ್ಟಿದ್ದೇವೆ, ಕೆಲ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ವಿನ ಇನ್ನೂ ಪ್ರಾರಂಭ ಮಾಡಿಲ್ಲ. ಹಾಗಾಗಿ ಸಣ್ಣ ಕೆಲಸ ಇದೆ, ದೊಡ್ಡ ಕೆಲಸ ಇಲ್ಲ. ಮೂರು ಕಾಲಮ್ ಹಾಕಿದ್ರೆ ಇವತ್ತು ದಿವಸ ಆ ನರಿಬೋಳು ಚಾಮನೂರು ಸುತ್ತಮುತ್ತ ಹಳ್ಳಿಗೆ ಅಭಿವೃದ್ಧಿ ಆಗ್ತದೆ. ಮತ್ತು ಶಾಲಾ ಮಕ್ಕಳೇನು ಹಡಗಿನಲ್ಲಿ ತಿರುಗಾಡ್ತಾರೆ, ಬೋಟ್ನಲ್ಲಿ ತಿರುಗಾಡ್ತಾರೆ, ಅವರಿಗೆ ಈ ಸೇತುವೆ ಆದರೆ ಹೋಗಿ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಇಷ್ಟೆಲ್ಲ ಅನುಕೂಲ ಇದ್ದರೂ ಕೂಡ ಮತ್ತು ವಾಡಿ ಶಾಬಾದ್ನಿಂದ ತೆರತಕ್ಕಂಥ, ಶೇಡಮ್ನಿಂದ ತೆರತಕ್ಕಂಥ ಲಾರಿಗಳು, ಸಿಮೆಂಟ್ ಆಗಿರ್ಬೋದು, ದೊಡ್ಡ ದೊಡ್ಡ ಲಾರಿಗಳು ಕೂಡ ಬಿಜಾಪುರ, ಯಾದಗಿರಿ, ಶಾಪುರ ಹೋಗ್ಬೇಕಾದ್ರೆ ಬರೀ ಎಂಟು ಕಿಲೋಮೀಟ್ರ್ ನರ್ಬಳಿ ಬಂದ ಕೇಸಿನ ಜೇವರ್ಗಿ ಶಾಪುರ ಮೇಲೆ ಹೋಗ್ಬೋದು. ಅಷ್ಟೆಲ್ಲ ಅನುಕೂಲ ಇದ್ದರೂ ಕೂಡ ಯಾಕೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆ ದೃಷ್ಟಿಯಿಂದ ಏನು ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಕೇಂದ್ರ ಸ್ಥಳದಲ್ಲಿ ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನೇಳರಂದು ಏನು ಸಚಿವ ಸಂಪುಟ ಮಾತ್ರ ಮಾಡ್ತಾಯಿದ್ರೆ ಅದಕ್ಕೆ ನಾವು ಸ್ವಾಗತ ಕೊಡ್ತೇವೆ ಕೊಡ್ತೇವೆ. ಆ ಒಂದು ಸ್ವಾಗತದ ಜೊತೆಗೆ ನಮ್ಮ ಸಣ್ಣ ಕೆಲಸ ಕೂಡ ಆರು ಏಳು ವರ್ಷಗಳಿಂದ ಪೆಂಡಿಂಗ್ ಬಿದ್ದರೂ ಕೂಡ ನಿರ್ಲಕ್ಷ್ಯ ವಹಿಸುತ್ತಿರುವುದನ್ನು ಖಂಡಿಸಿ ನಾವು ನರಿಬೋಳದಿಂದ ಆವತ್ತು ಬೆಳಗ್ಗೆ ಹದಿನಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ನರಿಬೋಳ ಗ್ರಾಮದ ಏನು ಸೇತುವೆ ಸ್ಥಳದಿಂದ ಪಾದಯಾತ್ರೆ ಪ್ರಾರಂಭ ಮಾಡೋರಿದ್ದೇವೆ. ಆ ಪಾದಯಾತ್ರೆಗೆ ಸುತ್ತಮುತ್ತಲಿನ ಗ್ರಾಮದ ಹಲವಾರು ಮಠಾಧೀಶರು ಕೂಡ ಚಾಲನೆ ನೀಡುವ ಮುಖಾಂತರ ಪಾದಯಾತ್ರೆ ಚಾಲನೆ ನೀಡ್ತಾರೆ. ನರಿಬೋಳು, ಚಾಮನೂರು ಮತ್ತು ಸುತ್ತಮುತ್ತ ಅಲ್ಲಿ ಎಲ್ಲ ಹಲವಾರು ಮುಖಂಡರು, ಯುವಕರು ಪಾದಯಾತ್ರೆ ಪಾಲ್ಗೊಳ್ಳೋರಿದ್ದಾರೆ. ಆ ಪಾದಯಾತ್ರೆ ಯನಗುಂಟಿ, ಮದರಿ, ಕಟ್ಟಿಸಂಗ ಮುಖಾಂತರ ಕಲಬುರಗಿಗೆ ಬಂದು ನಾವು ಹದಿನಾರನೇ ತಾರೀಕು ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಸಮಸ್ಯೆಯನ್ನು, ನಮ್ಮ ಬೇಡಿಕೆಯನ್ನು ಅವರ ಗಮನಕ್ಕೆ ತರಬೇಕಂತೇಳಿ ಮಾಡಿದ್ದೇವೆ. ಆ ಒಂದು ವಿಷಯದ ಕುರಿತು ಜನ ಜನ ಜನಪರವಾಗಿರ್ತಕ್ಕಂಥ ವಿಷಯ ಇರುವುದರಿಂದ ತಾವುಗಳು ಕೂಡ ಅದನ್ನು ಸ್ವಲ್ಪ ಜನರಿಗೆ ಅನುಕೂಲವಾಗುವಂತೆ ತಾವು ಕೂಡ ಸರ್ಕಾರದ ಗಮನಕ್ಕೆ ತಮ್ಮ ಮುಖಾಂತರ ಕೂಡ ತರುವಂತೆ ಮಾಡಬೇಕಂತೇಳಿ ಎಲ್ಲ ಪ್ರಮುಖರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೋತೇನೆ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number nine zero three six two three double five double five.